ಲೇಡೀಸ್ ಅಂಡ್ ಜೆಂಟ್ಲ್ಮನ್, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ವಿ ಎಸ್ ವೀಕ್ಷಕರೇ, ಇವತ್ತು ಕಾಂಗ್ರೆಸ್ ಪಾಳಯದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದೇ ವಿಷಯದ್ದೇ ಚರ್ಚೆ, ಅದು ಡಿ ಸಿ ಎಂ ಆಗಿರ್ತಕ್ಕಂಥ, ಅದರಲ್ಲೂ ಒಂದು ಸಿ ಎಂ ಕುರ್ಚಿಯ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೊರಟು ನಿಂತಿರ್ತಕ್ಕಂಥದ್ದು. ದೆಹಲಿಗೆ ಹೋಗುವ ಒಂದು ವಿಚಾರ ಮತ್ತು ಅಲ್ಲಿ ಏನೆಲ್ಲ ಪ್ರಯತ್ನಗಳು ನಡೆಯಬಹುದು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಶಿವಕುಮಾರ್ ಅವರು ಯಾವ ಯಾವ ತಂತ್ರಗಳನ್ನ ಹೂಡಬಹುದು ಅನ್ನುವಂಥ ಒಂದು ತಂತ್ರ ನಡೀತಾ ಇದೆಯಲ್ಲ, ಅದರ ಹಿನ್ನೆಲೆಯಲ್ಲಿ ಇನ್ನೊಂದು ದೊಡ್ಡ ಮಟ್ಟದ ಬೆಳವಣಿಗೆ ನಡೆದು ಬಿಟ್ಟಿದೆ. ಡಿ ಕೆ ಶಿವಕುಮಾರ್ ಅವರ ಈ ದೆಹಲಿ ಯಾತ್ರೆಗೆ, ದೆಹಲಿ ತಂತ್ರಕ್ಕೆ ಸಿದ್ದರಾಮಯ್ಯನವರು ಪ್ರತಿತಂತ್ರವನ್ನ ಹೂಡಿದ್ದಾರೆ. ಅದು ಯಾವ ರೀತಿಯದ್ದು ಅನ್ನುವಂಥದ್ದು ಸಿದ್ದರಾಮಯ್ಯನವರ ಬಹಳ ಒಂದು ವಿಶೇಷವಾದ ರಾಜಕಾರಣದ ಮೂಲಕ ಇದು ಹೊರಗಡೆ ಬರ್ತಾ ಇದೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ದೆಹಲಿ ತಂತ್ರಕ್ಕೆ ಸಿದ್ದರಾಮಯ್ಯನವರು ಬಿಟ್ಟಿರ್ತಕ್ಕಂತಹ ಪ್ರತಿತಂತ್ರ ಏನು, ಡಿ ಕೆ ಬಾಣಕ್ಕೆ ಸಿದ್ದರಾಮಯ್ಯನವರ ಪ್ರತಿಬಾಣ ಏನು ಅನ್ನುವಂಥದ್ದು ಈಗ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಎಸ್ ವೀಕ್ಷಕರೇ, ಹಾಗಾದ್ರೆ ಈಗ ದೆಹಲಿಗೆ ಡಿ ಕೆ ಶಿವಕುಮಾರ್ ಏನೋ ಹೊರಟು ನಿಂತು ಬಿಟ್ಟಿದ್ದಾರೆ. ಇದೇ ಹಂತದಲ್ಲಿ ಒಂದು ಕೆಲಸವನ್ನ ಇವತ್ತು ಬೆಳಿಗ್ಗೆನೆ ಸಿದ್ದರಾಮಯ್ಯನವರು ಮಾಡಿದ್ರು. ಅದೇನಪ್ಪಾ ಅಂತಂದ್ರೆ, ಬೆಳಬೆಳಿಗ್ಗೆನೆ ಎದ್ದು ತಮ್ಮ ಬೆಂಗಾವಲು ಪಡೆಯನ್ನ ಬಿಟ್ಟು ಯಾರನ್ನೂ ಕರ್ಕೊಳ್ಳದೆ ಅವರು ಕೇವಲ ಎರಡು ಮೂರು ಜನರ ಜೊತೆ ನೇರವಾಗಿ ಹೋಗಿದ್ದು ಯಾರ ಮನೆಗೆ? ಬೆಂಗಳೂರಿನಲ್ಲೇ ಇರ್ತಕ್ಕಂಥ ತಮ್ಮ ಆಪ್ತ ಮಿತ್ರ, ತಮ್ಮ ಬಳಗದ ಒಂದು ಮುಖ್ಯ ಸಚಿವರು ಕೂಡ ಆಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಮನೆಗೆ. ಯಾಕೆ ಹೀಗೆ ಸಿದ್ದರಾಮಯ್ಯನವರು ಬೆಳಬೆಳಗ್ಗೆ ಬೆಂಗಾವಲು ಪಡೆಯನ್ನು ಬಿಟ್ಟು ಜಾರ್ಜ್ ಮನೆಗೆ ಹೋದ್ರು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಅಲ್ವಾ? ಎಸ್, ಅದಕ್ಕೆ ಉತ್ತರ ಏನು ಅಂತಂದ್ರೆ, ಇವತ್ತೇನು ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗ್ತಾ ಇದ್ದಾರೆ, ಜೊತೆಗೆ ಕೆ ಜೆ ಜಾರ್ಜ್ ಕೂಡ ದೆಹಲಿಗೆ ಹೋಗ್ತಾ ಇರ್ತಕ್ಕಂಥದ್ದು. ಜಾರ್ಜ್ ಕೂಡ ಕೇರಳ ಚುನಾವಣೆಯ ಚುನಾವಣಾ ಸಮೀಕ್ಷಕರಾಗಿ ನೇಮಕವಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಅಂದ್ರೆ ಜನವರಿ ಹದಿನಾರರಂದು ಅಲ್ಲಿ ದೆಹಲಿಯಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಪಂಚರಾಜ್ಯಗಳ ಚುನಾವಣೆಗಳ ಏನು ಸಮಿತಿಗಳಿದ್ದಾವೆ ಮತ್ತು ಚುನಾವಣಾ ವೀಕ್ಷಕರಿದ್ದಾರೆ, ಅವರೆಲ್ಲರನ್ನೂ ಕೂಡಿಸಿ ಚುನಾವಣೆಗಳ ತಂತ್ರದ ಬಗ್ಗೆ ಚರ್ಚೆ ನಡೆಯಲಾಗ್ತಾ ಇದೆ, ಇವತ್ತು ನಡೆಯುತ್ತೆ. ಆ ಕುರಿತಂತೆ ಡಿ ಕೆ ಶಿವಕುಮಾರ್ ಹೋಗಿರ್ತಕ್ಕಂಥದ್ದು. ಹಾಗಾದ್ರೆ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗೋದಕ್ಕೂ ಸಿದ್ದರಾಮಯ್ಯ ಜಾರ್ಜ್ ಅವ್ರನ್ನ ಭೇಟಿ ಮಾಡೋದಕ್ಕೂ ಒಂದಕ್ಕೊಂದು ಎಲ್ಲಿಯ ಸಂಬಂಧ ಅಂತ ನೀವು ಕೇಳಬಹುದು. ಆಕ್ಚುಲಿ ರಾಜಕಾರಣ ಪ್ರತಿತಂತ್ರ ಇರುವಂಥದ್ದು ಇಲ್ಲೇ. ನಾನು ಅದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಹೇಳಿ ಕೇಳಿ ಕೆ ಜೆ ಜಾರ್ಜ್ ಸೋನಿಯಾ ಗಾಂಧಿ ಅವರ ಅತ್ಯಾಪ್ತರು. ಈ ವಿಚಾರವನ್ನ ನಾವು ಮರೆಯೋ ಹಾಗಿಲ್ಲ. ಅವರು ಒಂದು ರೀತಿ ತೆರೆಯ ಮರೆಗೆ ಇದ್ಬಿಟ್ರು ಕೂಡ ಇದ್ದಾರೆ. ಯಾರು? ಕೆ ಜೆ ಜಾರ್ಜ್ ಅವರು. ಆದ್ರೂ ಅವರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಗೂ ಕೂಡ, ರಾಬರ್ಟ್ ವಾದ್ರಾ ಅವರಿಗೂ ಕೂಡ ಅವರು ಅತ್ಯಾಪ್ತರು. ಕೆ ಜೆ ಜಾರ್ಜ್ ರವರ ಒಂದು ಅವರ ಒಂದು ಹಿಡಿತದ ಬಗ್ಗೆ, ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಹಿಡಿತದ ಬಗ್ಗೆ ನಾನು ಹೇಳ್ತೀನಿ. ಕೆ ಜೆ ಜಾರ್ಜ್ ಬಯಸಿದ ಖಾತೆ ಅವರಿಗೆ ಸಿಗುತ್ತೆ. ಕೆ ಜೆ ಜಾರ್ಜ್ ಅವರನ್ನ ಬದಲು ಮಾಡುವಂತಹ ಮಾತು ಯಾವ ಕಾಂಗ್ರೆಸ್ಸಿಗರು ಆಡಲ್ಲ. ನೀವು ನೋಡಿ, ಈಗ ಸಚಿವ ಸಂಪುಟ ವಿಸ್ತರಣೆ ಆಗ್ತಾ ಇದೆ, ಪುನರಚನೆ ಆಗ್ತಾ ಇದೆ ಅಂತ ಅಂದಾಗ ಹಲವಾರು ಸಚಿವರ ಹೆಸರುಗಳು ಕೇಳಿ ಬರುತ್ತೆ. ಆದ್ರೆ ಕೆ ಜೆ ಜಾರ್ಜ್ ಅವರ ಹೆಸರು ಅಷ್ಟಾಗಿ ಕೇಳಿ ಬರಲ್ಲ, ಯಾರು ಕೂಡ ವಿರೋಧ ವ್ಯಕ್ತಪಡಿಸೋದಿಲ್ಲ. ಜೊತೆಗೆ ಕೆ ಜೆ ಜಾರ್ಜ್ ರವರ ಬದಲಾವಣೆಗೆ ದೂರದ ಮಾತು, ಅವರನ್ನ ಪ್ರಶ್ನಿಸೋದಕ್ಕೂ ಯಾರು ಕೂಡ ಹೋಗೋದಿಲ್ಲ ಅನ್ನುವಂಥದ್ದು. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಜೊತೆ ಕೆ ಜೆ ಜಾರ್ಜ್ಗೆ ಅಂತಹ ಒಂದು ಒಳಬಾಂಧವ್ಯ ಇದೆ. ಸ್ವತಃ ಕೆ ಜೆ ಜಾರ್ಜ್ ಕ್ರಿಶ್ಚಿಯನ್ ಸಮುದಾಯದವರು ಆಗಿರೋದ್ರಿಂದ ಒಂದು ರೀತಿಯ ವಿಶೇಷ ಪ್ರೀತಿ ಮತ್ತು ವಿಶೇಷ ಬಾಂಧವ್ಯ ಸೋನಿಯಾ ಗಾಂಧಿ ಅವರಿಗೆ ಇರ್ತಕ್ಕಂಥದ್ದು. ಇದನ್ನೇ ಬಂಡವಾಳ ಮಾಡ್ಕೊಂಡಿರ್ತಕ್ಕಂತಹ ಸ್ವತಃ ಸಿದ್ದರಾಮಯ್ಯನವರು ಯಾವಾಗ ಕಾಂಗ್ರೆಸ್ಸಿಗೆ ಬಂದ್ರೋ ಅವತ್ತು ಅವರು ಕೆ ಜೆ ಜಾರ್ಜ್ ಜೊತೆಗೆ ಅವತ್ತಿನಿಂದಲೇ ಎರಡ್ ಸಾವಿರದ ಐದು ಆರರಿಂದಲೇ ತುಂಬಾ ಆತ್ಮೀಯ ಸಂಬಂಧವನ್ನ ಬೆಳೆಸ್ಕೊಂಡಿರ್ತಕ್ಕಂಥದ್ದು. ತಾಮ್ ಈ ಮೊದಮೊದಲು ಏನು ಸಿದ್ದರಾಮಯ್ಯನವರು ಮೊದಮೊದಲು ಕಾಂಗ್ರೆಸ್ಸಿಗೆ ಬಂದ್ರಲ್ಲ, ಅವಾಗ್ಲೂ ಕೂಡ ಕೆ ಜೆ ಜಾರ್ಜ್ ಮೂಲಕವೇ ಹೈಕಮಾಂಡ್ಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ತಂತ್ರಗಳನ್ನ, ಹತ್ರವಾಗುವಂತಹ ಎಲ್ಲ ಪ್ರಯತ್ನಗಳನ್ನ ಸಿದ್ದರಾಮಯ್ಯನವರು ಮಾಡ್ತಾನೆ ಬಂದ್ರು. ಇವತ್ತಿಗೂ ಕೆ ಜೆ ಜಾರ್ಜ್ ಸಿದ್ದರಾಮಯ್ಯನವರ ಆತ್ಮೀಯ ಬಳಗದಲ್ಲೇ ಗುರುತಿಸ್ಕೊಳ್ತಾರೆ. ಹೇಗೆ Satish Jarkiholi, K N Rajanna, M B Patil ಇವರೆಲ್ಲ ಇದಾರೋ, ಜಮೀರ್ ಅಹಮದ್ ಖಾನ್ ಇವರಂತೆಯೂ ಕೂಡ ಕೆ ಜೆ ಜಾರ್ಜ್ ಕೂಡ ಒಬ್ರು. ಹಾಗಾಗಿ ಇವತ್ತು ಬೆಳಿಗ್ಗೆ ಏನಾಯ್ತು, ಡಿ ಕೆ ಶಿವಕುಮಾರಿಗೆ ದೆಹಲಿಗೆ ಹೊರಟು ನಿಂತಿರೋದು, ಹೋಗಿರೋದು ಅಲ್ವಾ? ಈ ಹಂತದಲ್ಲಿ ಸಿದ್ದರಾಮಯ್ಯನವರು ತಡಬಡಾಯಿಸಿ ಕೆ ಜೆ ಜಾರ್ಜ್ ಮನೆಗೆ ಹೋಗಿ ಡಿ ಕೆ ಶಿವಕುಮಾರ್ ಅವರ ರಾಜಕಾರಣದ ತಂತ್ರಗಳ ವಿರುದ್ಧ, ಡಿ ಕೆ ಶಿವಕುಮಾರ್ ಅವರ ಕುರ್ಚಿ ಒಂದು ಕಬಳಿಸುವಿಕೆಯ ಅಥವಾ ಕುರ್ಚಿ ಪಡೆಯುವ ತಂತ್ರಗಳ ವಿರುದ್ಧ ತಮ್ಮ ತಂತ್ರಗಳನ್ನ ಕೆ ಜೆ ಜಾರ್ಜ್ ಅವರ ತಲೆಯಲ್ಲಿ ತುಂಬಿ ಮತ್ತು ತಮ್ಮ ಪ್ರತ್ಯಸ್ತ್ರಗಳನ್ನ ಕೂಡ ಹೂಡಿ ಕೆ ಜೆ ಜಾರ್ಜ್ ಅವರನ್ನ ತಮ್ಮ ಪರವಾಗಿ ತಮ್ಮ ಪ್ರತಿನಿಧಿಯನ್ನ ಎಂಬಂತೆ ದೆಹಲಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಈಗ ಸ್ವತಃ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗಿ ಲಾಬಿ ಮಾಡಿ ರಾಜಕಾರಣ ಮಾಡ್ತಾ ಇದ್ರೆ, ಚತುರ ಸಿದ್ದರಾಮಯ್ಯ ಬೆಂಗಳೂರಿನಲ್ಲೇ ಇದ್ದು ಜಾರ್ಜ್ ಮೂಲಕ ದೆಹಲಿಯ ಮಟ್ಟದಲ್ಲೂ ಕೂಡ.
ಎಸ್ ವೀಕ್ಷಕರೇ, ಇದೇನು ಈಗ ಸಿದ್ದರಾಮಯ್ಯನವರ ಭೇಟಿ ಇದೆಯಲ್ಲ, ಸುಮಾರು ಒಂದು ಗಂಟೆಗೂ ಕಾಲ ಹೆಚ್ಚು ನಡೆಯಿತು. ಬೆಂಗಾವಲು ಪಡೆಯೇ ಇಲ್ಲದಂತೆ ಜಾರ್ಜ್ ಅವರೊಂದಿಗೆ ಅವರು ಚರ್ಚೆ ಮಾಡಿ ಹೈಕಮಾಂಡ್ಗೆ ಏನೆಲ್ಲ ಸುದ್ದಿಗಳನ್ನು ಮುಟ್ಟಿಸ್ಬೇಕು, ಯಾವೆಲ್ಲ ಮಾಹಿತಿಗಳನ್ನ ತಲುಪಿಸ್ಬೇಕು ಅನ್ನುವಂಥ ಮಾತುಗಳನ್ನ ಸಿದ್ದರಾಮಯ್ಯ ಜಾರ್ಜ್ ಅವರಿಗೆ ಹೇಳಿದ್ದಾರೆ. ಹೇಳಿ ವಾಪಸ್ ಬಂದ್ಬಿಟ್ಟಿದ್ದಾರೆ. ಈಗ ಜಾರ್ಜ್ ಕೂಡ ದೆಹಲಿಗೆ ಹೋಗ್ತಾ ಇರ್ತಕ್ಕಂಥದ್ದು. ಈಗ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ಲಿಕ್ಕೆ ಡಿ ಕೆ ಶಿವಕುಮಾರ್ ಎಷ್ಟು ಪ್ರಯತ್ನಗಳನ್ನ ಪಡ್ತಾರೋ ಅಷ್ಟೇ ಪ್ರಯತ್ನಗಳನ್ನ, ಅಷ್ಟೇ ಪ್ರತಿತಂತ್ರಗಳನ್ನ ಕೆ ಜೆ ಜಾರ್ಜ್ ಮೂಲಕ ಅಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಎದುರಿಗೂ ಕೂಡ ಈಗ ಜಾರ್ಜ್ ಮಾಡಲಿದ್ದಾರೆ. ಸಿದ್ದು ಟೀಮ್ನ ಪರವಾಗಿ ಅವರು ತಮ್ಮ ದಾಳವನ್ನ ಉರುಳಿಸಲಿದ್ದಾರೆ. ಇದು ಇಲ್ಲಿನ ವಾಸ್ತವ. ಒಂದು ವೇಳೆ ಕೆ ಜೆ ಜಾರ್ಜ್ ಹೈಕಮಾಂಡ್ಗೆ ಏನ್ ಕನ್ವಿನ್ಸ್ ಮಾಡುವಂತ ಮುಖ್ಯ ಒಂದು ಏನ್ ವಿಷಯ ಏನು ಅಂತಂದ್ರೆ, ಒಂದು ವೇಳೆ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದೇ ಆದ್ರೆ ಆಗುವಂಥ ಪಕ್ಷಕ್ಕೆ ಆಗುವಂಥ ಅನಾಹುತ, ಸರ್ಕಾರಕ್ಕೆ ಆಗುವಂಥ ಥ್ರೆಟ್ಟು ಮತ್ತು ಯಾವ ರೀತಿ ಗೊಂದಲಗಳು ಹುಟ್ಟುಕೊಳ್ಳುತ್ತೆ ಮತ್ತು ಡಿ ಕೆ ಶಿವಕುಮಾರ್ ರವರ ಪ್ರಶ್ನಾರ್ಥಕ ರಾಜಕೀಯ ನಡೆಗಳು ಕೆಲವೊಂದು ಇದಾವಲ್ಲ, ಅವೆಲ್ಲವನ್ನು ಕೂಡ ಮತ್ತೊಮ್ಮೆ ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡುವಂಥ, ತಿಳಿಸಿಕೊಡುವಂಥ ಕೆಲಸವನ್ನ ಕೆ ಜೆ ಜಾರ್ಜ್ ಮಾಡ್ತಾರೆ ಅನ್ನುವಂಥದ್ದು ಈಗ ಕಾಂಗ್ರೆಸ್ ಮೂಲದಿಂದಲೇ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಏನು ಡಿ ಕೆ ಶಿವಕುಮಾರ್ ಅವರ ದೆಹಲಿ ಯಾತ್ರೆಯ ತಂತ್ರಕ್ಕೆ ಕೆ ಜೆ ಜಾರ್ಜ್ ಮೂಲಕ ಸಿದ್ದರಾಮಯ್ಯ ಪ್ರತಿತಂತ್ರವನ್ನು ಹೂಡಿರ್ತಕ್ಕಂಥದ್ದು, ಇದು ಕುರ್ಚಿ ಕಿತ್ತಾಟ, ಇನ್ನೂ ಈ ಹಗ್ಗ ಜಗ್ಗಾಟ ಮುಗ್ದಿಲ್ಲ ಅನ್ನುವಂಥದ್ದು ಮತ್ತೆ ಮತ್ತೆ ಸಬ್. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಹೇಗೆ ಡಿ ಕೆ ಶಿವಕುಮಾರ್ ಅವರ ದೆಹಲಿ ತಂತ್ರಕ್ಕೆ ಕೆ ಜೆ ಜಾರ್ಜ್ ಪ್ರತಿತಂತ್ರವನ್ನ ಸಿದ್ದರಾಮಯ್ಯ ಹೂಡಿದ್ದಾರೆ, ಅದರ ಒಳಮರ್ಮಗಳೇನು, ಒಳಸುಳಿಗಳೇನು ಅನ್ನುವಂಥದ್ದನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ.